ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸಂಗೀತ ಅಜಿತ್ ಮತ್ತು ಭೂಮಿ ಹತ್ರ, ಅಜಿತ್ ನಾಡಿದ್ದು ನೀವೇ ಇಬ್ಬರು ಸ ಸೀತಾರಾಮ ಕಲ್ಯಾಣೋತ್ಸವದಲ್ಲಿ ಕೂತ್ಕೊಳ್ಬೇಕು, ಹಾಗೆ ನೀನು ಭೂಮಿ ಕತ್ತಿಗೆ ನಮ್ಮೆಲ್ಲರ ಎದುರುಗಡೆನೆ ಮತ್ತೆ ಭೂಮಿ ಕತ್ತಿಗೆ ತಾಳಿ ಕಟ್ಟಬೇಕು ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಅದರಲ್ಲೂ ಅಜಿತ್ ಮತ್ತು ಭೂಮಿ ಅಂತೂ ಇದಕ್ಕೆ ನಾವಂತೂ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ರೂಮ್ಗೆ ಹೋಗ್ತಾರೆ. ಆವಾಗ ಸತ್ಯ ಕೂಡ ಅಲ್ಲಿಗೆ ಹೋಗ್ತಾನೆ. ನಂತರ ಸಂಗೀತ ಬೆನ್ನಿಗೆ ಬಂದು, ಏನು ಅಜಿತ್, ಯಾಕೆ ನೀನು ಭೂಮಿ ಕತ್ತಿಗೆ ತಾಳಿ ಕಟ್ಟುವುದಿಲ್ಲ ಅಂತ ಹೇಳಿದೆ? ನಿನಗೊಂದು ವಿಷಯ ಗೊತ್ತಾ, ಸೀತಾರಾಮ ಕಲ್ಯಾಣ ಎಲ್ರಿಗೂ ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಆ ಅವಕಾಶ ನಮಗೆ ಬಂದಿದೆ. ಅದರಲ್ಲೂ ಆ ಅವಕಾಶ ಬಂದಿರೋದಲ್ಲದೆ ನೀನು ಮತ್ತು ಭೂಮಿ ಅದೇ ಸೀತಾರಾಮ ಕಲ್ಯಾಣದಲ್ಲಿ ನೀವೇ ಇಬ್ಬರು ಕೂತ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಆ ಸೀತಾರಾಮ ಕಲ್ಯಾಣ ದಿನ ಯಾರು ತನ್ನ ಹೆಂಡತಿಗೆ ಹೆಂಡತಿ ಕತ್ತಿಗೆ ತಾಳಿಯನ್ನು ಕಟ್ತಾರೋ ಅವರು ಏಳೆರಡು ಜನ್ಮಕ್ಕೂ ಅವರೇ ಇಬ್ಬರು ಗಂಡ ಹೆಂಡತಿಯಾಗಿರ್ತಾರೆ ಅಂತ ಹೇಳಿ ನಮ್ಮ ಜನ ನಂಬ್ತಾರೆ. ಅದೇ ರೀತಿ ನಾನು ನಿನ್ನ ಹೆಂಡತಿ ಕತ್ತಿಗೆ ಕತ್ತಿಗೆ ತಾಳಿ ಕಟ್ಟಲಿಕ್ಕೆ ಹೇಳಿದೆ ಅಲ್ವಾ, ಆದರೆ ನೀನ್ಯಾಕೆ ಬೇಡ ಅಂತ ಹೇಳ್ತಾ ಇರೋದು ಅಂತ ಹೇಳಿದಾಗ, ಯಾಕೆ ಅಂತೇಳಿ ಕೇಳಬೇಡಮ್ಮ, ಆದರೆ ನಾನು ಮತ್ತೆ ಭೂಮಿ ಕತ್ತಿಗೆ ಆ ದಿನ ತಾಳಿ ಕಟ್ಟೋದಿಲ್ಲ ಅಂತ ಹೇಳಿದಾಗ ಸಂಗೀ ಸಂಗೀತನಿಗೆ ಅಂಜನ ಇವರಿಬ್ರು ಗಂಡ ಹೆಂಡ್ತಿನೇ ಅಲ್ಲ ಅಂತ ಹೇಳಿ ಹೇಳಿರುವ ಮಾತು ನೆನಪಾಗಿ ಗಾಬರಿಯಿಂದ ಕೇಳ್ತಾಳೆ, ಅಜಿತ್ ನೀನು ಸತ್ಯ ಹೇಳು, ನನಗೆ ಯಾಕೋ ನಿನ್ನ ಮೇಲೆ ಅನುಮಾನ ಬರ್ತಾ ಇದೆ, ನಿಜ ಹೇಳು ಅಜಿತ್, ನೀನು ಭೂಮಿಗೆ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿರುವುದಾ, ನಿಜವಾಗ್ಲೂ ಭೂಮಿ ನಿನ್ನ ಹೆಂಡ್ತಿನ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನಿನ್ನ ಮೇಲೆ ಆಣೆ ಮಾಡಿ ನಾನು ಹೇಳ್ತಾ ಇದ್ದೀನಿ, ನಾನು ಅಗ್ನಿಸಾಕ್ಷಿಯಾಗಿಯೇ ಭೂಮಿನ ಮದುವೆ ಆಗಿರೋದು, ನೀ ಭೂಮಿ ನನ್ನ ನಿಜವಾದ ಹೆಂಡತಿ ಅಮ್ಮ, ಇದು ಸತ್ಯ, ನಿನ್ನ ಮೇಲೆ ಆಣೆ ಅಂತ ಹೇಳಿ ಮತ್ತೆ ಅಜಿತ್ ಹೇಳಿದಾಗ ಸಂಗೀತ ಒಪ್ತಾಳೆ. ಆದರೆ ಯಾಕೋ ಮತ್ತೆ ನಿನ್ನ ಮೇಲೆ ಅನುಮಾನ ಬರ್ತಿದೆ ಕಣೋ, ನಿನ್ನ ಮಾತನ್ನು ನನಗೆ ಒಪ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಯಾಕೆ ಅಂತ ಹೇಳಿದರೆ ನೀನು ಸೀತಾರಾಮ ಕಲ್ಯಾಣದಲ್ಲಿ ಭೂಮಿಗೆ ತಾಳಿ ಕಟ್ಟಲಿಕ್ಕೆ ಯಾಕೆ ಒಪ್ಕೊಳ್ತಾ ಇಲ್ಲ? ಆ ದಿನ ತಾಳಿ ಕಟ್ಟಿದರೆ ಏಳೇಳು ಜನ್ಮದಲ್ಲೂ ನೀ ಇವಳೇ ನಿನ್ನ ಹೆಂಡತಿ ಆಗ್ತಾಳೆ ಅಂತ ಹೇಳಿದರೂ ಸಹಿತ ನೀನು ಒಪ್ಪೋದಿಲ್ಲ ಅಂತ ಹೇಳಿದರೆ ಯಾಕೆ ಅಂತಲೇ ಅರ್ಥ ಆಗ್ತಾ ಇಲ್ವಲ್ಲ ಸತ್ಯ, ನೀನು ನನಗೆ ಇವತ್ತು ಸತ್ಯ ಹೇಳಲೇಬೇಕು, ಯಾಕೆ ನೀನು ಇವತ್ತು ಸುಮ್ಮನೆ ನಿಂತ್ಕೊಂಡಿದ್ದೀಯಾ, ಏನಾದರೂ ಮಾತಾಡ್ತಿದ್ದೀಯಲ್ವಾ, ನಿಜ ಹೇಳು, ಈ ಅಜಿತ್ ಯಾಕೆ ಈ ರೀತಿಯಾಗಿ ಹೇಳ್ತಿದ್ದಾನೆ ಅಂತ ಹೇಳಿದಾಗ ಅಜ ಸತ್ಯ ಹೇಳ್ತಾನೆ, ಅಮ್ಮ ನೀವು ಅದನ್ನು ನೀವು ನನ್ನ ಹತ್ರ ಕೇಳಬಾರ್ದು, ನೀವು ಅಜಿತನ ಹತ್ರ ಕೇಳಿ ಅಂತ ಹೇಳಿದಾಗ ಆ ಸಂಗೀತ ಹೇಳ್ತಾಳೆ, ಅಂದರೆ ಏನೋ ವಿಷಯ ಇದೆ ಅಂತ ಹೇಳಿ ಆಯಿತು, ನೀನು ಅಜಿತ್ ಹತ್ರನೇ ಕೇಳು ಅಂತ ಹೇಳಿದ ಮಾತ್ರಕ್ಕೆ ನಾನು ಇದನ್ನು ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಳ್ಬೇಡ ಸತ್ಯ. ಅಜಿತ ಸತ್ಯ, ನೀನು ನಿಜವಾಗ್ಲೂ ನೀನು ನಿನಗೆ ನನ್ನ ಮೇಲೆ ಏನಾದರೂ ಸ್ವಲ್ಪನಾದರೂ ಗೌರವ ಇದ್ದರೆ ನೀನು ನಿಜ ಹೇಳ್ತೀಯ, ಯಾಕೆ ಇವನು ಮದುವೆ ಆಗಲಿಕ್ಕೆ ಮತ್ತೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಸರಿ ಅಮ್ಮ, ಇನ್ಮೇಲೆ ನಾನು ಈ ವಿಷಯನ ಮುಚ್ಚಿಡಲಿಕ್ಕೆ ಸಾಧ್ಯ ಇಲ್ಲ, ಸಾರಿ ಅಜಿತ್, ನಾನು ಎಲ್ಲ ಸತ್ಯನೂ ಹೇಳಿಬಿಡ್ತೀನಿ ಅಂತೇಳಿ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ತುಂಬಾ ಗಾಬರಿ ಆಗುತ್ತೆ. ನಂತರ ಸಂಗೀತ ಹೇಳ್ತಾಳೆ, ಅಜಿತ್ ನೀನು ಸತ್ಯ ನೀನು ಬೇಗ ಹೇಳು, ನನಗೆ ಇಲ್ಲಿ ಏನಾಗುತ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಅಮ್ಮ ನೀವು ಅಂದ್ಕೊಂಡಾಗೆ ನಿಜ, ಈ ಅಜಿತ್ ಮತ್ತು ಭೂಮಿ ನಿಜವಾಗ್ಲೂ ಮದುವೆ ಆಗೇ ಇರಲ್ಲ, ಅವರು ನಿಜವಾದ ಗಂಡ ಹೆಂಡ್ತಿನೇ ಅಲ್ಲ ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಗಾಬರಿ ಆಗುತ್ತೆ. ಆವಾಗ ಸಂಗೀತ ಏ ಅಜಿತ್, ಏನು ಸತ್ಯ ನೀನು ಈ ರೀತಿಯೆಲ್ಲ ಹೇಳ್ತಿದ್ದೀಯಲ್ಲ, ನಿಜನ ಸತ್ಯ ಇದು? ನನಗೇಕೋ ತುಂಬಾ ಭಯ ಆಗ್ತಾ ಇದೆ ಅಂತ ಹೇಳಿ ಸಂಗೀತ ಒಂದು ರೀತಿ ಆಡಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಸತ್ಯಣ್ಣ ನೀನು ಈ ರೀತಿಯೆಲ್ಲ ಹೇಳಿದ್ದಕ್ಕೆ ನೋಡು ಅಜಿತ್ ಅಮ್ಮ ಯಾವ ರೀತಿ ಆಡ್ತಿದ್ದಾರೆ ಅಂತ ಹೇಳಿ, ಬೇಗ ಏನು ಅಂತ ಹೇಳಿ ಇವಾಗ ಮಾಡು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಅಮ್ಮ ನಾನು ಆ ರೀತಿ ಹೇಳಿರೋದಲ್ಲ, ಇವ್ರನ್ನು ಇವರಿಬ್ಬರೇ ಹೋಗಿ ಮದುವೆಯಾಗಿ ಬಂದಿರೋದು ಅಂದಮೇಲೆ ಅದು ಅಗ್ನಿಸಾಕ್ಷಿಯಾಗಿ ಎಲ್ಲರ ಆಶೀರ್ವಾದ ತಗೊಂಡು ಅದ ಮದುವೆ ಆದಾಗೆ ಆಗುತ್ತಾ ಅಮ್ಮ, ಇವರಿಬ್ಬರೇ ಹೋಗಿ ತಾಳಿ ಕಟ್ಕೊಂಡು ಬಂದಿರೋದು ಅಂದಮೇಲೆ ಬ ಮದುವೆ ಅಂತ ಹೇಳಿದ ಮೇಲೆ ಒಂದಿಷ್ಟು ಶಾಸ್ತ್ರ ಸಂಪ್ರದಾಯ ಅಂತ ಹೇಳಿ ಇರುತ್ತೆ ಅಲ್ವಾ, ಬಟ್ಟೆ ತಗೊಳ್ಬೇಕು, ಅಮ್ಮ ಅತಿಥಿಗಳನ್ನು ಮನೆ ಕರಿಬೇಕು, ಹಾಗೆ ಚಪ್ಪರ ಹಾಕಬೇಕು, ಈ ರೀತಿಯಾಗಿ ತುಂಬ ಶಾಸ್ತ್ರ ಬಳೆ ಶಾಸ್ತ್ರ ಅಂತ ಹೇಳಿ ತುಂಬ ಇರುತ್ತೆ ಅಲ್ವಾ. ಅದು ಯಾವುದಾದ್ರೂ ಇವ್ರ ಮದುವೆಯಲ್ಲಿ ನಡೆದಿದೆಯಾ? ಅದೆಲ್ಲ ಆದರೆ ತಾನೇ ಮದುವೆ, ಈ ಮದುವೆಯಲ್ಲಿ ಅದೆಲ್ಲ ಆಗಬೇಕು ಅಂತ ಹೇಳಿ ನಾನು ಹೇಳ್ತಾ ಇರೋದು ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ಇನ್ನೊಂದಿಷ್ಟು ಮತ್ತೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆವಾಗ ಸಂಗೀತ ಹೇಳ್ತಾಳೆ, ಅಬ್ಬಾ ನೀನು ಈ ರೀತಿಯಾಗಿ ಹೇಳಿರೋದು ಸತ್ಯ, ನನಗಂತೂ ಎಷ್ಟು ಗಾಬರಿ ಆಯಿತು, ಏನಾಗ್ತಿದೆ ಅಂತ ಹೇಳಿ ಅರ್ಥನೇ ಆಗಿಲ್ಲ ಗೊತ್ತಾ. ಇಷ್ಟೇ ತಾನೇ ಇದೆಲ್ಲನೂ ಈ ಶಾಸ್ತ್ರದಲ್ಲಿ ಮಾಡಿದ್ರಿ, ಈ ಮದುವೆಯಲ್ಲಿ ಮಾಡಿದ್ರಾಯಿತು ಅಂತ ಹೇಳಿದಾಗ ಏನು ಮಾಡೋದು ಅಂತ ಗೊತ್ತಾಗದೆ ಅಜಿತ್ ಮತ್ತು ಭೂಮಿ ಸುಮ್ಮನಾಗ್ತಾರೆ. ಈ ಕಡೆ ಮನೆಯಲ್ಲಿ ಅಜಿತ್ ಮತ್ತು ಭೂಮಿಗೆ ಸೀತಾರಾಮ ಕಲ್ಯಾಣ ದಿನ ಅವರಿಬ್ಬರು ಕುತ್ಕೊಳ್ಳಬಾರ್ದು, ಹಾಗೆ ಮದು ತಾಳಿನೂ ಕಟ್ಟಬಾರ್ದು ಅಂತ ಹೇಳಿ ಅಂಜನಾ ಮನಸ್ಸು ಅಶ್ವಿನಿ ಹಾಗೆ ದೇವಯಾನಿ ಏನೆಲ್ಲ ಪ್ಲ್ಯಾನ್ ಮಾಡ್ತಾ ಮನೆಯವ್ರ ಎದುರುಗಡೆ ಹೇಳ್ತಾ ಇರ್ತಾರೆ. ಹಾಗೆ ಅಂಜನಾ ಕೂಡ ಅಳುವ ನಾಟಕ ಮಾಡ್ತಾಳೆ. ಅವಾಗ ಶ್ರವಣ್ ರಾಮ್ ಅಜ್ಜ ಇಬ್ಬರು ಕೂಡ ಅಜ್ಜಿ ಹತ್ರ ಈ ಮದುವೆ ಮತ್ತೆ ನಡಿಬಾರ್ದು, ನಡೆದ್ರೆ ಹಿಂದಿನ ಸಲ ಯಾವ ರೀತಿಯಲ್ಲಿ ಆಗಿದೆಯೋ ಮತ್ತೆ ಅದೆಲ್ಲ ರಿಪೀಟ್ ಆಗುತ್ತೆ ಅತ್ತೆ ಅಂತ ಸಂಗೆ ಅಜಿತ್ ಅಪ್ಪ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅದನ್ನು ಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಕಣೋ, ಸೀತಾರಾಮ ಕಲ್ಯಾಣ ಮಾಡಲಿಕ್ಕೆ ಎಲ್ರಿಗೂ ಅವಕಾಶ ಸಿಗುವುದಿಲ್ಲ, ಆದರೆ ಸಂಗೀತ ಬಾಯಿ ತಪ್ಪಿ ಏನು ಆ ಹರಕೆನ ಹೊತ್ಕೊಂಡಿದ್ದಾಳೆ ಅಂದಮೇಲೆ ನಾವು ಅದನ್ನು ಬೇಡ ಅಂತ ಹೇಳಬಾರ್ದು, ಅದಕ್ಕೋಸ್ಕರ ನಾನು ಒಪ್ಕೊಂಡಿದ್ದೀನಿ, ಏನು ಕಲ್ಯಾಣ ಆಗದೆ ಆಗೇ ಆಗುತ್ತೆ ಅಂತ ಹೇಳಿದಾಗ ಸ ಅಂಜನಾಗೆ ಏನು ಮಾಡೋದು ಅಂತ ಗೊತ್ತಾಗದೆ ಅಮ್ಮಂಗೆ ಸನ್ನೆ ಮಾಡ್ತಾಳೆ. ಆವಾಗ ದೇವಿಯನ್ನೇ ಹೇಳ್ತಾಳೆ, ಅಲ್ಲ ಅತ್ತೆ ಮದುವೆ ಆಗೋದೇನೋ ಓಕೆ, ಸೀತಾರಾಮ ಕಲ್ಯಾಣ ಆಗೋದು ಓಕೆ, ಆದರೆ ಸೀತಾರಾಮ ಕಲ್ಯಾಣಕ್ಕೆ ನೀವೇ ಇಬ್ಬರು ಕೂತ್ಕೊಳ್ಬೇಕು, ಆ ದಿನ ಭೂಮಿಗೆ ಅಜಿತ್ ತಾಳಿ ಕೊಡಬೇಕು ಅಂತ ಹೇಳಿದಾಗ ಅವರಿಬ್ಬರು ಯಾಕೆ ಒಪ್ಕೊಂಡಿಲ್ಲ, ನನಗೆ ಯಾಕೋ ಅನುಮಾನ ಬರ್ತಿದ್ಯಲ್ಲ ಅಂತ ಹೇಳಿ ದೇವಯಾನಿ ಎಲ್ಲರ ತಲೆಗೂ ಹುಳನ ಬಿಡ್ತಾಳೆ. ಈ ಕಡೆ ಮತ್ತೆ ಸಂಗೀತ ಕೇಳ್ತಾಳೆ, ಅಲ್ಲ ಅಜಿತ ಅದೆಲ್ಲ ಓಕೆ, ಆದರೆ ನೀನು ಮದುವೆ ಆಗೋದಿಲ್ಲ ಮತ್ತೆ ತಾಳಿ ಕಟ್ಟೋದಿಲ್ಲ ಅಂತ ಹೇಳಿರೋದು ಯಾಕೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಲ್ಲ ಅಮ್ಮ, ಮದುವೆ ನಾನು ಮದುವೆ ಮಾಡಿಕೊಂಡು ಈ ಭೂಮಿನ ಮನೆಗೆ ಕರ್ಕೊಂಡು ಬಂದಾಗ ಯಾವ ರೀತಿಯಲ್ಲಿ ಆಯಿತು ಅಂತ ಹೇಳಿ ನಿಮಗೆ ಚೆನ್ನಾಗಿ ಗೊತ್ತಲ್ವಾ, ಅದೇ ರೀತಿ ಮತ್ತೆ ಆದರೆ ಏನು ಮಾಡೋದು, ಇವಾಗ ಸ್ವಲ್ಪ ಸ್ವಲ್ಪನೇ ಸರಿಯಾಗ್ತಿದೆ ಅಂತ ಹೇಳಿ ನನ್ನ ಮನಸ್ಸು ಅನಿಸ್ತಾ ಇದೆ, ಆದರೆ ಇವಾಗ ಮತ್ತೆ ನಾವು ಮದುವೆ ಆಗಿ ಮತ್ತೆ ಅದೇ ರಿಪೀಟ್ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಮ್ಮ ಅಂತ ಹೇಳಿದಾಗ ಸತ್ಯನೂ ಕೂಡ ಹಾಗೆ ಹೇಳ್ತಾನೆ, ಹೌದು ಅಮ್ಮ, ಅಜಿತ್ ಮತ್ತು ಭೂಮಿ ಒಪ್ಕೊಳ್ದೇ ಇರೋದು ಇದೇ ಕಾರಣಕ್ಕೆ, ಮದುವೆ ಆದ ದಿನ ನಾನು ನೆನ್ಪು ಮಾಡಿಕೊಂಡು ಮತ್ತೆ ಅದೆಲ್ಲ ರಿಪೀಟ್ ಆದರೆ ಮತ್ತೆ ಒಂದು ರೀತಿ ಕಸಿವಿಸಿ ಅಲ್ವಾ, ಅದು ಅಲ್ಲದೆ ನೀವು ನಿಮ್ಮ ಗಂಡನ ಮತ್ತು ಶ್ರವಣ್ ಸರ್ನ ಹೇಗೆ ಒಪ್ಪಿಸ್ತೀರಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಅವರಿಬ್ಬರನ್ನು ಒಪ್ಪಿಸೋ ಜವಾಬ್ದಾರಿ ನಂದು, ಆದರೆ ನೀವಿಬ್ಬರು ಆ ಮದುವೆಗೆ ನೀವೇ ಕೂತ್ಕೊಳ್ಬೇಕು, ಹಾಗೆ ನೀನು ಆ ಭೂಮಿ ಕತ್ತಿಗೆ ತಾಳಿ ಕಟ್ಟಲೇಬೇಕು ಅಂತ ಹೇಳಿದಾಗ ಸುಮ್ಮನೆ. ನಂತರ ಸಂಗೀತ ಅಜಿತ್ ಮತ್ತು ಭೂಮಿ ಹತ್ರ ಹೇಳ್ತಾರೆ, ಅಜಿತ್ ನೀನು ಇದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡ್ಕೊಳ್ಬೇಡ, ಅವರೆಲ್ಲ ಇಷ್ಟು ದಿನ ಹೇಗೆ ಇರ್ತಾರೋ ಹಾಗೆ ಇರಲಿ ಬಿಡು, ಸ್ವಲ್ಪ ದಿನ ಎಲ್ಲ ಸರಿಯಾಗುತ್ತೆ. ಎಲ್ಲಿ ತನಕ ಗೊತ್ತಾ, ನಿಮ್ಮಿಬ್ಬರಿಗೂ ಒಂದು ಮಗು ಮಗು ಆಗುವವರೆಗೂ, ನಿಮ್ಮಿಬ್ಬರಿಗೂ ಒಂದು ಮಗು ಆದಮೇಲೆ ಎಲ್ಲನೂ ಸರಿಯಾಗುತ್ತೆ ಅಂತ ಹೇಳಿದಾಗ ಅದು ಸತ್ಯ ನಗಾಡ್ತಾ ಹೇಳ್ತಾನೆ, ಹೌದು ಕರೆಕ್ಟಾಗಿ ಹೇಳಿದ್ರಿ ಅಮ್ಮ ನೀವು, ಇವರಿಬ್ಬರಿಗೆ ಒಂದು ಮಗು ಆದರೆ ಎಲ್ಲನೂ ಕರೆಕ್ಟ್ ಆಗುತ್ತೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಮಗೆ ಮಗುನ ಅಂತ ಹೇಳ್ತಾನೆ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಹೌದು ಹೌದು ಅತ್ತೆ, ನಮ್ಮಿಬ್ಬರಿಗೆ ಮಗುನ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಯಾಕೆ ನಿಮ್ಮಿಬ್ಬರಿಗೆ ಮಧು ಮಗು ಆಗಬಾರ್ದಾ, ನೀವಿಬ್ಬರು ಆದಷ್ಟು ಬೇಗ ನನ್ನ ಕೈಗೆ ಒಂದು ಮೊಮ್ಮಗು ಕೊಡಬೇಕು, ಆವಾಗ ಎಲ್ಲ ಸಮಸ್ಯೆನೂ ಸರಿಯಾಗುತ್ತೆ, ಮಗುವಿನ ಮುಖ ಮುಖ ನೋಡಿ ಎಂಥ ಕಟುಕರಾಗಿದ್ರು ಬೇಕಾದರೂ ಸ ಕರಗ್ತಾರೆ ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಒಬ್ರನ್ನೊಬ್ಬರು ನೋಡಿ ನಗಾಡ್ತಾರೆ. ಆವಾಗ ಸತ್ಯ ಹೇಳ್ತಾನೆ, ಆಹಾ ಮನೆಯಲ್ಲಿ ಒಂದು ಮಗು ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ನಾನು ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ತೀನಿ ಅಂತ ಹೇಳಿ ಅಜಿತ್ ಮತ್ತು ಭೂಮಿ ಪ್ರೆಗ್ನೆಂಟ್ ಆಗಿ ಅಜಿತ್ ಭೂಮಿ ಪ್ರೆಗ್ನೆಂಟ್ ಆಗಿರೋದು ಅದನ್ನು ನೋಡಿ ಅಜಿತ್ ಖುಷಿ ಪಟ್ಟಿರೋದು, ಹಾಗೆ ಮಗು ಆಗಿ ಅವರಿಬ್ಬರು ಅದನ್ನು ಎತ್ಕೊಂಡು ಮುದ್ದಾಡೋದು, ಮನೆಯವರೆಲ್ಲರೂ ತುಂಬ ಖುಷಿ ಖುಷಿಯಾಗಿರೋದೆಲ್ಲ ನೆನೆಸ್ಕೊಂಡು ಸತ್ಯ ತುಂಬಾ ನಗಾಡ್ತಾ ಹೇಳ್ತಾನೆ, ಹೌದು ಅಜಿತ್ ಇದು ಒಂದು ಕೆಲಸ ಆಗಿಬಿಟ್ರೆ ನಿಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆದಂಗೆ ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿ ಸತ್ಯಣ್ಣ ಅಂತ ಹೇಳಿ ವಾರನ ಮಾಡ್ತಾರೆ. ನಂತರ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಪ ಬೇರೆ ದಾರಿ ಇಲ್ಲದೆ ಸೀತಾರಾಮ ಕಲ್ಯಾಣಕ್ಕೆ ಒಪ್ಕೊಳ್ತಾರೆ. ಈ ಕಡೆ ದೇವಿಯನಿಗೆ ಏನು ಮಾಡೋದು ಅಂತ ಗೊತ್ತಾಗದೆ ಹೇಗಾದರೂ ಮಾಡಿ ಇದನ್ನು ನಿಲ್ಲಿಸಬೇಕಲ್ಲ, ಈ ಭೂಮಿ ಹೇಗಾದರೂ ಮಾಡಿ ಇದೇ ವಿಷಯದಲ್ಲಿ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿ ಒಬ್ಬ ಪುರೋ ಕಾಟು ಪುರೋಹಿತರಿಗೆ ಫೋನ್ ಮಾಡಿ, ನನಗೆ ಒಂದು ನೀವು ಫೇಕ್ ಜಾತಕನ ರೆಡಿ ಮಾಡಿ ಕೊಡಬೇಕು ಅಂತ ಹೇಳಿದಾಗ ಪುರೋಹಿತರು ಕೇಳ್ತಾರೆ, ಯಾರ ಹೆಸರಿಗೆ ಅಂತ ಕೇಳಿದಾಗ ದೇವಿಯನ್ನು ಹೇಳ್ತಾಳೆ, ಭೂಮಿ ಹೆಸರಿಗೆ. ಭೂಮಿ ಹೆಸರಿಗೆ ಒಂದು ಸುಳ್ಳು ಜಾತಕನ ರೆಡಿ ಮಾಡಿ ನನಗೆ ಕೊಡಬೇಕು, ಹಾಗೆ ಆ ಜಾತಕ ಯಾವ್ದು ಅಜಿತ್ ಜಾತಕನ ನಾನು ನಿಮಗೆ ಶೇರ್ ಮಾಡ್ತೀನಿ, ಆ ಭೂಮಿ ಜಾತಕ ಯಾವುದೇ ಕಾರಣಕ್ಕೂ ಅಜಿತ್ ಜಾತಕಕ್ಕೆ ಹೊಂದಾಣಿಕೆ ಆಗದ ರೀತಿಯಲ್ಲಿ ನೀವು ಜಾತಕನ ರೆಡಿ ಮಾಡಿ ಕೊಡಬೇಕು ಅಂತ ಹೇಳಿದಾಗ ಆಯ್ತು ಸರಿ ಅಂತ ಹೇಳಿ ಪುರೋಹಿತರು ಒಪ್ಕೊಳ್ತಾರೆ. ಆದರೆ ದೇವಯಾನಿ ಮಾತನಾಡಿ ಹಿಂತಿರುಗಬೇಕಾದ್ರೆ ಭೂಮಿಯಲ್ಲಿ ನಿಂತ್ಕೊಂಡಿರೋದು ನೋಡಿ ತುಂಬಾ ಶಾಕ್ ಆಗ್ತಾಳೆ. ನಂತರ ಭೂಮಿ ಹತ್ರ ದೇವಿಯನ್ನು ಕೇಳ್ತಾಳೆ, ಭೂಮಿ ನೀನು ಯಾವಾಗ ಬಂದೆ ಕಂದ ಇಲ್ಲಿಗೆ, ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ ಮಾತಾಡಿಲ್ಲ ಯಾಕೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದೇ ದೇವಯಾನಿ ಮೇಡಮ್, ನೀವು ಭೂಮಿ ಹೆಸರಿಗೆ ಒಂದು ಸುಳ್ಳು ಜಾತಕನ ರೆಡಿ ಮಾಡಿಕೊಡಿ ಅಂತ ಹೇಳಿ ಹೇಳಿದ್ರಿ ಅಲ್ವಾ, ಹಾಗೆ ಆ ಜಾತಕ ಅಜಿತ್ ಸರ್ ಜಾತಕಕ್ಕೂ ಹೊಂದಾಣಿಕೆ ಆಗಬಾರ್ದು ಅಂತ ಹೇಳಿದ್ರಿ ಅಲ್ವಾ, ಆವಾಗಲೇ ಬಂದೆ ನಾನು, ಹೇಳಿ ಯಾಕೆ ನೀವು ಸುಳ್ಳು ಜಾತಕನ ರೆಡಿ ಮಾಡ್ತಾ ಇರೋದು, ಅಷ್ಟಕ್ಕೂ ನನ್ನ ಜಾತಕ ನಿಮ್ಗೆ ಯಾಕೆ ಮೇಡಮ್ ಅಂತ ಹೇಳಿ ಕೇಳಿದಾಗ ದೇವಿಯನಿಗೆ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನು ಮಾಡ್ತಾಳೆ ಭೂಮಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.